ಆಶೀರ್ವಾದ ಮುಖಾಂತರವಾದ ದೇವತ್ತ ಅನುಗ್ರಹ ಮುಖಾಂತರವಾದ ఒక ಜೀವನ ಬಂಡ ಅದು ಅಲ್ಪಾರ್ದು ನಂಗೆ ಅನುಗ್ರಹ ಪ್ರಾಪ್ತಿ ಆಗುದು. ಅಪ್ಪಮ್ಮನಗ್ಲಿ ಶಕ್ತಿ ಬರುಡತ ಸ್ವಲ್ಪ ಬಂಜಿಡು ಗರ್ಭಡು ಬಾಲೆಪ್ಪುನಾಗ ಒಂಜಿ ಬಯಕೆಯನ್ನು ಮಲ್ಪೋದು. ಆ ಬಯಕೆ ಮಲ್ಪುನಾಗ ಒಂಜಿ ಮಸ್ತ್ ಅಲೆಗೆ ಒಂಜಿ ಬಯಕೆ ನಮ್ಮ ಬರಡಂಚ ಅಲೆಗೆ ಇಷ್ಟ ಇತ್ತಿನ ಪೂರ ಕೊನದು ಕೊರ್ಕ ರಕ್ಷೆ ಆವಡತ್ತ ಬಾಲೆಗೆ ಪೌಷ್ಟಿಕಾಂಶ ಆಹಾರ ಪೂರ ಸೇವನೆ ಮಲ್ಪುನು. ಅಲ್ಪರ್ತೆ ಭಗವಂತನ ಪ್ರಾರ್ಥನೆ ಸುರಾಪುಂಡು ಬಾಲೆಗೆಡ್ಡೆ ಪ್ರಸವಕಾಲ ಎಡ್ಡೆ ಜನ್ಮ ಕೊರ್ಲಿ, ಓಲ ವಿಘ್ನలు ಕೊರ್ಲಿ, ಆರೋಗ್ಯವಂತ ಜೀವನ ಕೊರ್ಲಿ. ಜನನ ಕೊರಿ ಬಕ್ಕ ದೇವರು ಒಂಜಿ ಎಡ್ಡೆ ರೀತಿ ಅನುಗ್ರಹವಾದ ಜನ್ಮ ಕೊರ್ದಾಂಡು ಬಂಡು ಬುಡ್ಪಲ ಇಜ್ಜಿ. ಅಲ್ಪರ್ದು ಬೊಕ್ಕ ಪಾಲನೆ ಮಲ್ಪೆರೆ ಸುರಾಪು. ಆ ಬಾಲೆನ ಒಂಜಿ ಲೆತ್ತೊಂದು ಹೋಗಿನ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಲೆತ್ತೊಂಬೋದು ಕೈ ಮುಗಿದು ಕಂದದ ಒಂಜಿ ಇಲ್ಲಡು ತೊಟ್ಟಿಲ್ಲು ಬಾಡ್ನು. ತೊಟ್ಟಿಲ್ಲು ಬಾಡ್ನಾಗ ಅವರು ದೇವರನ್ನ ಅನುಗ್ರಹ ಪಡೆಯೊಂದು ಬತ್ತನ ಅಲ್ಪಲ ಒಂಜಿ ಶಕ್ತಿ ಅಲ್ಪ ಅನುಗ್ರಹ ತುಪ್ಪುಂಡು. ಆ ಪುದರ್ ಒಂಜಿ ಪುದರ್ ದೀಪ ಅಲ್ಪಲ ದೇವತಾ ಅನುಗ್ರಹ ಪ್ರಕಾರವಾದ ಕೈ ಮುಗಿ ನೆರ್ದವರು ಒಂಜಿ ಪುದರ್ ದೀನಿ ಶಕ್ತಿ ಬತ್ತನ. ನೆಕ್ಸ್ಟ್ ನುಪ್ಪು ಕೊರಡತ್ತ ನುಪ್ಪು ಕೊರಡು ನಾನು ಸುರು ದೇವರನ ಸಾನ್ನಿಧ್ಯ ಹೋಗಿ ಅಲ್ಲಿ ಸುರುವುದ ನುಪ್ಪು ಕೊರ್ಪುಂಡು. ನುಪ್ಪು ಕೊರ್ನಾಗ ಈ ಭಾಗ್ಯನ ಕೊರ್ಲಿ ದೇವರೇ ನಿರಂತರವಾದ ಬಾಲಿಗೆ ನಿರಂತರವಾದ ಈ ಭಾಗ್ಯ ತಿಕ್ಕೊಡು. ಅವಲ ದೇವರ ಪ್ರಾರ್ಥನೆ ಮಲ್ಪುನು ಅವಳು ಶಕ್ತಿ ಬತ್ತನು ನುಪ್ಪುನು ಸುರುತ ನುಪ್ಪು ಬಾಲೆಗೆ ಕೊರು. ನುಪ್ಪುನು ವ್ಯರ್ಥ ಮಲ್ಪೆರೆ ಬಲ್ಲಿದಾಯ ಮಲ್ಪುನು. ಹಿರಿಯರ್ ನಾಕುಲು ಆತ ಪ್ರಾರ್ಥನೆ ಮಲ್ತು ದೇವರನ್ನ ಗುರುಡು ನುಪ್ಪು ಕೊಡ್ತಾನೆ ಬಾಲಿಗೆ ಎಡ್ಡೆ ಯೋಗ ತಿಕ್ಕಡು. ಎನ್ನ ಜೋಸ್ತಿ ಅವಲುಲ್ಲೆ ಮಾರೆ ನುಪ್ಪು ವಾಡು ಪೋ ಅಡೆ ಪೋಣು ನುಪ್ಪುದ ಪ್ಲೇಟ್ ಬತ್ತೊಂದು ಅವಳು ಅಂಜನೆ ಬತ್ತೊಂಬ ಉನ್ನೊಂದು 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 ಪೋಣು ಅಡೆ ಪೋದನ ಮೂಲು ನಾಲ್ ನುಪ್ಪು ತಿರ್ತು ನಾಲ್ ನುಪ್ಪು ತಿರ್ತು ಪೂರ್ಣ ಪಿರೋದಯ ತೋರ್ತೊಂದು ಪೋಯಿ ಏತು ವ್ಯರ್ಥ ಅಂಡು ಆ ನುಪ್ಪು ವ್ಯರ್ಥ ಅಂಡು ಆ ನುಪ್ಪುನು ಪಿರೋದಯ ಗೊತ್ತಿ ಜಂದೆ ತೊರ್ತುನಾಂಡ ಅವಲ ವ್ಯರ್ಥ. ಅಪಗ ನುಪ್ಪುದ ಒಂಜಿ ಮಹತ್ವ ಇಂಜಿನ ಏತು ಜನಕ್ಕೆ ನುಪ್ಪಿಜ್ಜಂದಿಲ್ಲ ಅನ್ನ ನಮಕ್ ಈ ಸಾರ್ವಜನಿಕ ದಾಡು ಇಲ್ಲಡ ನುಪ್ಪುನ ಏತು ವ್ಯರ್ಥ ಮಲ್ಪ ಈ ಅನ್ನದಾನಗು ಉಂಡು. ಆ ಅನ್ನದಾನನು ಬಾಲಿಗು ಅಲ್ಪ ಆ ಅನುಗ್ರಹ ಮಲ್ಪೇರು ಬಗ್ಗೆ ಆಯ್ಗು ವ್ಯಾಪಾರ ಮಾತ್ರ ಮಲ್ಪನ ಗೊತ್ತು. ಇತ್ತೆಲ್ಲ ಕೆಲವರು ಉಪ್ಪೇರು ಬಿಸ್ನೆಸ್ ಮ್ಯಾನ್ ಆಗ್ಲು ಆಗ್ಲೇ ಬಿಸ್ನೆಸ್ ಮಲ್ಪನ ಮಾತ್ರ ಏತು ಸಂಪಾದನೆ ಆಪುಂಡು ತೂಕ. ಕೆಲವರು ಬಿಸ್ನೆಸ್ ಮಲ್ತನಾಡಲ ದೇವರನ್ನ ಆರಾಧನೆಗೆ ಏರ್ಲೆತ್ತನಾಡಲ ಪೋಪೆ ದೇವರಿಗಂತ ಉಪ್ಪಡ ಮಾರೆ ವೈದಾತ ಅಂದ ಬತ್ತೊಂದು ಕೆಲವರಂತೆ ಗುರ್ದಿತ್ತು ನಾಡಲ ದೇವರಿಗೆ ಅರ್ಪಣೆ ಮಲ್ಪೆಲ್ಲ ಮನಸ್ಸು ಉಪ್ಪುಜಿ ಒಯ್ಕಲ ಮನಸ್ಸು ಬೋಡು. ಪ್ರಾಣಾಯ ಸ್ವಾಹ, ಸಮಾನಾಯ ಸ್ವಾಹ, ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಯಾನಾಯ ಸ್ವಾಹ, ಉದಾನಾಯ ಸಮಾನಾಯ ಸ್ವಾಹ, ದೇವ್ಯೋ ಸ್ವಾಹ. ಕದಲೀ ಫಲಾಂ ನಾನಾವಿಧ ಫಲಾದಿ ಮಹಾನೈವೇದ್ಯಂ ನಿವೇದಯಾಮಿ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಹಾನೈವೇದ್ಯಂ ಸಜ್ಜೀಯತೆ ಘಂಟಾನಾದಂ ಕುರ್ಯಾತ್ ಘಂಟೋಡಂ ಸಮರ್ಪಯಾಮಿ. ಮಾರ್ಗಾನಿ ತತ್ಪಾನಿ ಭಗವಾನ್ಯಾಸನ್ನ ತೇನದ ಮಹಿಮಾನ.
ಯತ್ರ ಪೂರ್ವೇ ಶ್ರೀ ಭವಂತೋ ಭವಂತೋ.
ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಅಭೀಷ್ಟಿತಾರ್ಥಸಿದ್ಧರ್ಥಂ ಪೂಜಿತೆ ಯತ್ಪಿರೋವಹಿ ಸರ್ವವಿಘ್ನಾಗಣೇ ತಸ್ಮೈ ಗಣಾಧಿಪತಯೇ. ಪ್ರಸನ್ನಕಾಲೇ ಮನಸೋವಿಷ್ಟ ಪ್ರಾರ್ಥನಾ ಕಿಂ ಕರ್ಮ ಕರಿಷ್ಯೆ. ಓಂ ಗುರುಭ್ಯೋ ನಮಃ. ಗಣಪತಯೇ ನಮಃ. ಮಹಾವಿಷ್ಣವೇ ನಮಃ. ಕೈ ಮುಗಿಲೆ ಅಲ್ಲ, ಕೈ ಮುಗಿಲೆ. ಆರತಿದ ಸಮಯದ ನಂಗಡ ನಮ್ಮ ಜೀವನದ ಬೋಡ್ತಿನಂಚಿನ ಸೌಕರ್ಯನು ಭಗವಂತನ ಪ್ರಾರ್ಥನೆ ಮಲ್ತದಂದಾಂಡ ಭಗವಂತನ ಅಸ್ತು ಒಂದು ಅನುಗ್ರಹ ಪುಡು ಪನ್ಪೊಂದು ವಿಷಯ. ಪ್ರಸನ್ನಾಪುಡು ಭಗವಂತ ಎಂಚ ದೇವರೆಂಚ ಪ್ರಸನ್ನರಾಪಿರ ಇನ್ ಪೂರ್ವ ನಮ್ಮ ಕಥೆದ ಮುಖಾಂತರವಾದ ಕೇಂದ್ರ ಎಂಚ ದೇವರೇನು ಪ್ರಸನ್ನತೆ ಮಲ್ಪುಡು. ಆ ಪ್ರಸನ್ನದ ಕಾಲಡು ಭಗವಂತನ ಪರಿಪೂರ್ಣವಾದ ಅನುಗ್ರಹ ಅಂತ ಈಗ ವಿಶೇಷವಾದ ಈ ಸ್ಥಳಟ್ ನಿರಂತರವಾದ ಆ ಆರಾಧನೆ ಆ ಒಂದೇ ಉಂಟು. ಆ ಗಣಪತಿ ದೇವರನಲ್ಲ ಪ್ರತಿಷ್ಠಾ ಮಹೋತ್ಸವ ಪೂರ ನಿರಂತರವಾದ ಆರಾಧನೆ. ಮಾತ ಭಕ್ತರ ಉದ್ದೇಶದ ಸಮಿತಿಯ ಉದ್ದೇಶ ಮಹಿಳಾ ಮಂಡಲದ ಉದ್ದೇಶವಾದ ಮಾತೆಲ್ಲ ಒಗ್ಗಟ್ಟಿಡು ಮಾತೆರಿಗೆ ಎಡ್ಡಾಡು ಬಂಪಂಚಿನ ಭಾವನೆ. ದಾನ್ನ ಒಂದು ಸೇವೆ ಒಂಜಿ ಒರಿದು ಬೋತುನು ಪನ್ಪುನಂಚಿನ ಭಾವನೆ ಹಿಡಿದವರ ಆ ಭಗವಂತೆ ನಮ್ಮ ಕೈ ಹಿಡಿದು ಇನಿ ಆದ ಸೇವೆಯನ್ನು ನಡಪಡ ಒಂದು ಉಳ್ಳೇದು. ದೇಪನ ಸುಮಾರು ಸಮಯದ ಸೇವೆ ಅರ್ಪಣೆದ ಸೇವೆ ಅಂದ ಕಡ ಬಂಡಿ ಅಪಗ ಅಪಗ ಮಲ್ಪೆರ ಆ ಒಂದಿತ್ತು ಇತ್ತೆ ಮಲ್ಪೆರ ಭಾಗ್ಯ ಅಪಗ ಅಣ್ಣ ಭಗವಂತನ ಇಚ್ಛೆಯ ಪೊಡ್ದು ಅಪನೇ ನಮ್ಮ ಅರ್ಪಣೆ ಮಲ್ಪುನು. ನಮ್ಮ ಎಂಚಿನ ಮನಸ್ಸುಡು ಸಂಕಲ್ಪ ಮಲ್ತನಲ್ಲ ಅವು ನಮ್ಮ ಕೈಡ್ದು ಆವರ ಸಾಧ್ಯತೆ ಒಪ್ಪುಜಿ. ಆರು ಭಕ್ತರ್ನ ಕೈಟು ಇಂದುವೇ ಪೊರ್ತುಗು ಇಂದುವೇ ದಿನಟು ಇಂದುವೇ ಗಲಿಗೆಡು ಆ ಸೇವೆಯನ್ನು ಸ್ವೀಕಾರ ಮಲ್ಪುಡು ಬಂದ ನಮ್ಮ ಅನುಗ್ರಹ ಮಲ್ತಿಲಕನೆ ಮಲ್ಪೆರ ಸಾಧ್ಯ. ಅವಾಗ ಒಂದು ಭಾಗ್ಯ ಅಂದ ಲೆಕ್ಕ ದೇವರನ ಅನುಗ್ರಹದ ಭಾಗ್ಯ ಅಂತ. ರಾಮದೇವರನ ಒಂಜಿ ಕಡೆಟು ಪ್ರತಿಷ್ಠಾ ಮಹೋತ್ಸವ ಅಡಗೆ ನಂಗೆ ಬೋಯರಾಜ್ಯದಿಂದ ನಮ್ಮ ಈ ದಿನಟು ಮೂಲ ಆರ್ನ ಅನುಗ್ರಹ ನಮ್ಮ ಈ ರೂಪವಾದ ಪಡೆಯನ್ನು ಅಂಚಿನ ಭಾಗ್ಯ ನಂಗೆ. ಐಕ್ ವಿಶೇಷವಾದ ಅಡೆ ಪೋಯರಾಜ್ಯದಿಂದ ಈ ಪುಣ್ಯದ ಫಲ ಅಡೆ ಪೋತಿನಂಚಿನ ಭಾಗ್ಯ ಮಾತೆರೆಗಳ ಅನುಗ್ರಹ ಬಂದಂಚಿನ ಸಂಕಲ್ಪ. ಐಕ್ ವಿಶೇಷವಾದ ಮಾತೆರ್ಲ ಒಗ್ಗಟ್ಟಾದುಂಟುದು ಐಕ್ಯ ಮತ್ಯಡಿ ಸೇವೆಯನ್ನು ನಮ್ಮ ಆ ದೇವರಿಗೆ ಅರ್ಪಣೆ ಮಲ್ತದ. ಭಕ್ತಿ ಶ್ರದ್ಧೆ ವಿಶ್ವಾಸದ ಇದು ಶಕ್ತಿ ಅನುಸಾರವಾದ ಅರ್ಪಣೆ ಮಲ್ತದ. ಯಾಕಂದಾಂಡ ನಮ್ಮ ನಮ್ಮ ಧರ್ಮನ ನಮ್ಮ ನಮನೆ ಒರಿಪಾಡು ಅಂತಂದೆ ಬಾಕಿದಕ್ಲು ಒರಿಪಾಯರೆ ಸಾಧ್ಯ ಇಲ್ಲ. ನಮ್ಮ ನಮ್ಮ ಧರ್ಮದ ನಮ್ಮ ನಮ್ಮ ಹಿಂದೂಲು ಪೂರ ಒಗ್ಗಟ್ಟಾದುಂಟು ನಮ್ಮ ಸಂಪ್ರದಾಯನ ನಮ್ಮ ಪೊರುಳೆ ಮಲ್ತು ಮರ್ತನಂದಾಂಡ ನಮ್ಮ ಧರ್ಮಲ ಒರಿಯುಂಡು, ನಮ್ಮ ಸಂಪ್ರದಾಯಲ ಒರಿಯುಂಡು, ನಮ್ಮ ಆರಾಧನೆಲ ಒರಿಯುಂಡು. ಐಕ್ ವಿಶೇಷವಾದ ಅವು ಪೂರ ಒರಿಯೋಡು. ಏತು ಪೂರ ಅಪನಂಬಿಕೆ ಉಂಟು ಅವು ನಮಕ್ ಬರ್ತಿ. ನಮ್ಮ ನಂಬಿಕೆ ದೀದ ಆರಾಧನೆ ಮಲ್ಪುಗ ನಮ್ಮ ಧರ್ಮನ ಮಾತೆರೆಗ್ಲ ಈ ಸೇವೆದ ಸಂಪೂರ್ಣ ಫಲ ಮಾತೆರೆಗ್ಲ ಒದಗಾದ ಬರಡು. ನಮಕ್ ಮಾತ್ರ ಅತ್ತು ಎಂಗ್ಲೇ ಮಾತ್ರ ಎಡ್ಡೆ ಮಲ್ಪಲೆ ಅಥವಾ ಪೂಜೆ ಕೊಂಜಿ ಯಜಮಾನ ಸ್ಥಾನಿಗೆಡು ಹುಲ್ಲಾದ ಅಗ್ಲೇ ಮಾತ್ರ ಎಡ್ಡೆ ಮಲ್ಪುನತ್ತು ಇಂದಕ್ಕೆ ಪೂರ ಏರೇರು ವಾವಾ ರೂಪಡು ದನಡುಪ್ಪು ಅಥವಾ ಸ್ವಯಂ ಸೇವಡುಪ್ಪು ಅಥವಾ ಕೊರ್ನಂಚಿನ ಸಾಹಿತ್ಯಡುಪ್ಪು ಕೊರ್ನಂಚಿನ ಸಾಮಗ್ರಿಡುಪ್ಪು ಮನಪೂರ್ವಕವಾದ ಅಕುಲು ಎಂಚೆಂಚಿನ ಸೇವೆನು ಈ ಸೇವೆಗೆ ಅರ್ಪಣೆ ಮಲ್ಪೆರೆ ಅರ್ಪಣೆ ಮಲ್ತದೇರ ಆ ಸೇವೆರ್ದಾವರ ದೇವರ ಪೂರ ಸ್ವೀಕಾರ ಮಲ್ಪನಡು. ಭಕ್ತಿದ ಪ್ರಾರ್ಥನೆಯನ್ನು ಮಾತೆರೆಲ್ಲ ಇಜ್ಜಿಯಿಂದ ಪನಂದೆ ಪರಿಪೂರ್ಣವಾದ ಬೆರಿಸಾಯ ಒಂದು ಕೈಪತ್ತದ ಪೊರ್ಲುಡೆ ನಡಪಡಾವದು ಮಹಾವಿಷ್ಣು ದೇವರನ್ನ ಆರಾಧನೆ ಇರ್ದಾವರ ಏರೆಗೆ ಪೂರ ನನ್ನ ಮದ್ಮಾಯರ ಬಾಕಿಯುಂಡ ಅಕ್ಲೆಗಳ ಅಕ್ಲೆ ಆ ಪೊರ್ತು ಪೊರ್ತುಗು ವಿವಾಹದ ಭಾಗ್ಯ ಅಲ್ಲ, ಏರೆಗೆ ಪೂರ ಸಂತತಿ ಆಯರ ಬಾಕಿಯುಂಡ ಅಕ್ಲೆಗಳ ಆ ಪೊರ್ತುಗು ಸಂತತಿ ಇಲ್ಲ ಅನುಗ್ರಹ ಮಲ್ಪಾವಡು, ಐಕ ಬರ್ಪುನಂಚಿನ ಪ್ರತಿಬಂಧಕ ದೋಷ ಇತ್ತು ನಿವಾರಣೆ ಮಲ್ಪಾವಡು. ಏರೇರು ಪೂರ ವ್ಯವಹಾರ ಮಲ್ಪೇರ ಆ ವ್ಯವಹಾರ ಕ್ಷೇತ್ರದ ಎಡ್ಡೆ ರೀತಿಯ ಸ್ಥಾನಮಾನ, ಏರೇರು ಪೂರ ಓಲು ಉದ್ಯೋಗ ಮಲ್ಪೇರ ಅಕ್ಲೆಗ ಆ ಉದ್ಯೋಗ ಮಲ್ಪೆರೆ ಬೋಡ್ತಿನಂಚಿನ ಶಕ್ತಿ, ಆ ಶಕ್ತಿ ಇರ್ದ ಅವರ ಆ ಉದ್ಯೋಗದ ಅವರ ಸಂಪಾದನೆ ಇರ್ದ ಅವರ ಅಕ್ಲೆನ ಜೀವನಗ ಇನ್ನು ಅನುಭವಿಸುವಂಚಿನ ಶಕ್ತಿನ ಒದಗಾದು ಜೋಕ್ಲಿಗೆಡ್ಡೆ ವಿದ್ಯಾ ಬುದ್ಧಿ ಜ್ಞಾನಶಕ್ತಿನ ಅನುಗ್ರಹ ಮಲ್ಪಾದು ಆ ಜ್ಞಾನಶಕ್ತಿ ಹಿಡಿದ ಅವರ ನನ್ನ ಮಿತ್ತದ ಅಕ್ಲೆಗಳ ಜೀವನಗಳ ಕಾಲ ಕಾಲಗ ಬೋಡಿತಿನಂಚಿನ ಸೌಭಾಗ್ಯನ ಒದಗಾದು ಕೊರ್ದು ಆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವರನ್ನ ಪೂಜೆದ ಸಂಪೂರ್ಣ ಫಲನು ಮಾತೆರೆಗಳ ಬೆರಿಸಾಯ ಒಂದು ಎಂಚ ಅಪ್ಪೆ ಒಂಜಿ ಬಾಲಿನ ಕೈಪತ್ತು ನಡಬಡಾವಲ ಅಂಚನೆ ದೇವೆರ್ಲ ಮಾತ ಭಕ್ತರೆಲ್ಲ ಕೈಪತ್ತದು ಪೊರ್ಲುದ ಜೀವನ ನಡಪಡಾದು ನಂದಾದೀಪದ ಲಕನ ಬೆಳಗಾದು ಸೂರ್ಯದೇವರನ ಬೊಲ್ಪುಡು ಪಡೆನಂಚಿನ ಸಕಲ ಸೌಕರ್ಯನ ಬೆರಿಸಾಯ ಉಂತುದು ಒದಗಾದು ಕೊರಡು ಬಂದದು ಪೂಜಾ ಪ್ರಸನ್ನ ಕಾಲಡು ಆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವರಡ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಲ್ತೊನ್ನು. ಈ ಸ್ಥಳದ ಗ್ರಾಮ ದೇವರೆಲ್ಲ ಮನಸ್ಸು ಪ್ರಾರ್ಥನೆ ಮಲ್ತೊನ್ನು, ಗ್ರಾಮ ದೈವರೆಲ್ಲ ಪ್ರಾರ್ಥನೆ ಮಲ್ತೊನ್ನು, ನಾಗದೇವರೆಲ್ಲ ಸ್ಮರಣೆ ಮಲ್ತೊನ್ನು. ಏರೇರ್ ಬೈದರ ಅಕ್ಲೆ ಅಕ್ಲೆ ಇಲ್ಲದ ಮನೆ ದೇವಿರ್ಲ ಕುಟುಂಬದ ದೈವ ದೇವಿರ್ಲ ನಾಗದೇವಿರ್ಲ ನಿರಂತರವಾದ ಅಕ್ಲೆ ಪೂರ ಅನುಗ್ರಹ ಮಲ್ಪಾದು ನನಮಿತ್ತಿಲ್ಲ ನಿಕುಲು ಮಾತೆರ್ಲ ಒಗ್ಗಟ್ಟಡು ಈ ಕ್ಷೇತ್ರದ ದಾದ ಪೂರ ಆ ದೇವತಾ ಸೇವೆನ ಮಲ್ಪುವರ ಐಕ್ ಮಾತೆರ್ಲ ಒಗ್ಗಟ್ಟಾದ ಉಂಟುದು ಐಕೆ ಮತ್ತಡ ಆ ಸೇವೆ ಅರ್ಪಣೆ ಮಲ್ಪುವಂಚಿನ ಶಕ್ತಿನ ಒದಗಾದು ಸೇವೆರ್ದಾವರ ಬೆಳಕುದ ಜೀವನನ ಒದಗಾದು ಕೊರಡು ಪಂಡದು ಪ್ರಸನ್ನ ಕಾರಡು ದೇವರ ಭಕ್ತಿಡು ಪ್ರಾರ್ಥನೆ ಮಲ್ತೊನ್ನು. ಮಹಾವಿಷ್ಣವೇ ನಮಃ. ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಪ್ರಸನ್ನಕಾಲೇ ಮನಸೋವಿತ್ತ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ. ಮಾತೆಲ್ಲ ಕೈ ಮುಗಿದು ಪಲ್ಲೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ನಾರಾಯಣಾಯ ನಮಃ. ಪಾದಪೂರ ಸೇವೆದ ಅರ್ಪಣೆದ ಸಂದರ್ಭದ ತಪ್ಪಿತ್ತಂದ ಐನ್ ಪೂರ ಕ್ಷಮಾಪಣೆ ಮಲ್ಪಾದ ಪುಣ್ಯದ ಫಲನ ಎಂಕ್ಲೆಗೆ ಅನುಗ್ರಹ ಮಲ್ಪಲೆ ದೇವರೇ ಬಂದು ಕಡೇತ ಆ ಶ್ಲೋಕದ ಅರ್ಥ. ಒಂಜಿ ಅಕ್ಷತೆಯನ್ನು ಪೂರ ಪಾರ್ದು ಅಡ್ಡ ಬೂರಿ.
ಅಕ್ಷತೆ ದಕ್ಕೋಚೇರ್ಲ, ಅಕ್ಷತೆ ದಕ್ಕೋಚೇರ್ಲ ಹರಿವಣಕನ
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮಾ ತ್ರಾಹಿಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ರಕ್ಷ ರಕ್ಷ.
ಸರ್ವ ಪಾಪಂಚ ನಶ್ಯತು ಆಯುರ್ಪುಣ್ಯಂಚ ವರ್ಧತಾಂ.
ಶ್ರೀ ಸತ್ಯನಾರಾಯಣ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಗೋವಿಂದ. ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಗೋವಿಂದಾರಿ ಗೋವಿಂದ ಗೋವಿಂದಾರಿ ಗೋವಿಂದ. ಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಗೋವಿಂದಾರಿ ಗೋವಿಂದ ಗೋವಿಂದ. ದೇವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಗೋವಿಂದ.
ಭಕ್ತಿ ಶ್ರದ್ಧಾಪೂರ್ವಕವಾಗಿ ದೇವತಾರಾಧನೆಯ ಸಂಪೂರ್ಣ ಫಲ ನೀವು ಮಾಡುವಂತಹ ವೃತ್ತಿ ಒಳ್ಳೆ ರೀತಿಯಲ್ಲಿ ಅನುಗ್ರಹ ಆಗಲಿ, ಸಕುಟುಂಬಕ್ಕೆ ರಕ್ಷಣೆ ಸಿಗಲಿ, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ, ನಂದಾದೀಪದಾಗಿ ಸಂಸಾರ ಸಕುಟುಂಬವನ್ನು ಒಳ್ಳೆಯ ರೀತಿಯಲ್ಲಿ ಬೆಳಗಲಿ. ಮುಂದೆ ನಿಮ್ಮ ಹತ್ರ ಅವರು ಬಂದ್ರೆ ಸಹಾಯ ಮಾಡುವಂತ ಯೋಗ ಭಾಗ್ಯ ಅನುಗ್ರಹ ಆಗಲಿ. ಮಲ್ಪುನಂಚಿನ ಯೋಗ ಭಾಗ್ಯ ಅನುಗ್ರಹ ಉದ್ದೇಶ ಒಂದು ಮಾತೆಲ್ಲ ಒಗ್ಗಟ್ಟು ಬಂದದ ಮುಂದಿನ ಸತ್ಯನಾರಾಯಣ ಪೂಜೆ ಅಲಗಿಯೋಜಿ ನಂಗೆ ಭಾಗ್ಯತೆ ಆ ಮಾತೆರೆಗಳೊಂಜಿ ಯೋಗ ಅಲ್ಪ ಪ್ರತಿಷ್ಠೆ ಸೇವೆ ಗೋಯರಾಯದಿಂದ ಮೂಲ್ ಮಲ್ದಿನಲ್ಲ ಅಲ್ಪ ಮಲ್ದಿನಲ್ಲ ಪುಣ್ಯದ ಫಲ ದೇವಾಕ್ಯ ಕಡೆ ಬಂದೆ ದೇವರ ಉದರೇತಿತ್ತು ದೇವರೊಂಜಿ ಆ ನಾಮ ಹಲವು ಪುಣ್ಯದ ಫಲ ಒಂಜಿ ಅಂಜಾನೇರ್ದವರ ಇನಿ ಆರಾಧನೆದ ಸಂಪೂರ್ಣ ಫಲವನ್ನು ನಿರಂತರವಾದ ನಿಮಗೆ ಮಾದರಿಗಳ ಒದಗಾದ ಕೊರಡು ಎನ್ನಿನ ಕಾರ್ಯವನ್ನು ಪೊರ್ಲುಡು ನಡಬಡಾಡು ಅನಾದಿ ಕ್ಷೇತ್ರಡು ಎಂಚೈನಿ ಮೆಗ್ಗೆ ಬಲೆ ಮೆಗ್ದಿ ಬಲೆ ನಡಪಡ ಒಂದುಲ್ಲರ ಸಂಘ ಸಂಸ್ಥೆ ಸುಲಭ ಸಂಘ ನಡಪಡ ಆ ಒರಿ ಇಂಚ ಒರಿ ಅಂಚ ಹೋಗಿ ಒರಿ ಇಂಚ ಪಾತ್ರ ನಡಪಡ ಬೇರೆ ಆತೇರು ಪೂರ ಸೇರಿದು ಕುಲ್ಲುದು ಪಾತ್ರ ದೇಶಕ್ಕೆ ಮಾಡ್ತಾರೆ ಒಂಜಿ ನ್ಯಾಯ ಪೂರ್ವ ದಿಕ್ಕೋಡು ಅಂಚ ನಿಕ್ಲು ಪೂರ ಸಂಘ ಸಂಸ್ಥೆ ನಡಪ್ತಾ ಒಂದುಲ್ಲ. ಆ ಸಂಘ ಸಂಸ್ಥೆ ನೀವು ಪೂರ ಒಗ್ಗಟ್ಟು ಐಕ್ಯಮತ್ಯ ಎಂಚಿನ ನಾಡಲ್ಲ ವೈಮನಸ್ಸು ಮನುಷ್ಯ ಅಂತಂದ್ರೆ ದೇವರನ್ನ ಮಿತ್ತಿಚ್ಚಿ ಎಂಚಿನ ನಾಡಲ್ಲ ಸಂಘ ಸಂಸ್ಥೆ ಮಲ್ಪುಂದಿನ ಯೋಗ ಭಾಗ್ಯ ನಿರಂತರವಾದ ನಿಕ್ಲೆನ ಕೈಟ್ ದೇವರ ನಡಪುಡಾಡು ನಡಪುಡಾಡು ಅಂದಾಡ ನಿಕ್ಲೆಗೆ ಒಂಜಿ ಶಕ್ತಿ ಬೋಡು ಐನ್ ದೇವ್ರ ನಿರಂತರವಾದ ಒದಗಾದ ನಿಕ್ಲು ನಿಕ್ಲೆನ ನಿಕ್ಲೆನ ಸಂಸಾರ ಅಂದಾದಿ ಬೆಳಕನ್ನು ಪೊರ್ಲುಡು ಬೆಳಗಾದು ಒಂದು ಇತ್ತೆ ಸಂಕಲ್ಪ ಕುಲ್ಲುದಿನಕ್ಲೇರು ಅನುಗ್ರಹ. ನನ್ನ ಒಂಜಿ ಉಂಡದ ನನ್ನ ಒಂಜಿ ಸಂಸ್ಥೆ, ನನೊಂಜಿ ಸಂಸ್ಥೆ, ಒಟ್ಟು ಮೂಜಿ ಸಂಸ್ಥೆ. ಹಾ, ಮಹಿಳಾ ಬೋಲೆ ಮಹಿಳೆ ಮಹಿಳೆ ಬರ್ತೀಯಾ ಪೂರ.